ನನ್ನ ತಾಯಿ ಅಂತಕ್ಕಿ ನೀನು 1 ತಿಂಗಳಲ್ಲ, 2 ತಿಂಗಳಲ್ಲ, 9 ತಿಂಗಳು 9 ದಿನ ಹೊಟ್ಯಾಗಿಟ್ಟುಕೊಂಡು ಜೋಕಿ ಜತನ ಮಾಡ್ಯಾಳು ನನ್ನ ತಾಯಿ.
ಹೌದು. ಇಲ್ಲೇ ಒಂದು ಎರಡು ಹಾಕಿದ್ರಿ.
ನೀ ಬಿಡು.
ಹೌದು.
ಇಲ್ಲ ಊರ್.
ನಾ ಫುಲ್ ರೋಷ ಆಗಿ ನಮ್ಮ ತಾಯಿ ಎತ್ತಿ ಬೆಳೆಸಿ ನೀವು ಎತ್ತಿ ತಂದು ಹೋಗದ.
ಹೌದ್ರಿಪ್ಪ, ಹೌದು.
ಇದೇನು ದೊಡ್ಡದಾಗದ?
ಏನ್ ಮಾಡೋದು?
ಬಸಣ್ಣ.
ಏನಂತೀವ?
ನೀ ಧರ್ಮಿಗೆ ಬರೋ ಕಾಲಕ್ಕ ನನ್ನ ತಾಯಿಗೆ 1000 ಚೋಳ ಕೊಡದಟ್ಟ ತ್ರಾಸಾಗಿತ್ತು.
ಹೌದು. ನಾ ಏನ್ ತ್ರಾಸ ಮಾಡ್ಕೊಂಡಿ ನನ್ರಿ ಅವರಿಗೆ? ಅವ್ರೇನ್ ಹಡಿಬೇಕಂತ ಹೊಡೆದಾರ ತಿಳ್ಕೊಂಡ್ರಿ ನೀವು?
ಮತ್ತ?
ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನುವ ಚಿಕನ್ ಹೊಡೆದಾರ ಅವರು.
ಅದಕ್ಕೆ ನಿನಗ ಹೆಂಡತಿನ ಹೆಚ್ಚ.
ಹೌದ್ರಿಪ್ಪ.
ಬಸವಣ್ಣ.
ಏನಾಯ್ತ್ರಿಪ್ಪ?
ನೀ ಸಣ್ಣಾಗಿರ್ತಾಗ
ಹಾ ಹಾ. ನೀವು ಒಂದು ಹೇಳಿ ಕೆಲಸ ಅಲ್ಲ.
ಅದಕ್ಕೆ ಬಸವಣ್ಣ.
ಏನಾಯ್ತ್ರಿಪ್ಪ?
ಎಲ್ಲಿ ಬಿಟ್ಟಿನೋ?
ಅಲ್ಲೇ ಅವ್ರನ್ನೇ ಕೇಳ್ರಿ, ಆಯ್ಲಕ್ಕ ಅವ್ರನ್ನ.
ಏ, ನಮ್ ಗುರುಗಳದಾರು.
ಹೌದೌದು.
ಪಕ್ಕ ನೋಡಿ ಮಾತಾಡ.
ನಾನ್ ನೋಡಿಲ್ಲ.
ಅದಕ್ಕೆ ಬಸವಣ್ಣ.
ಹೌದು.
ನೀ ಸಣ್ಣಾಗಿರ್ತಾಗ ಅಂಗಳದಾಗ ಆಟ ಆಡೋ ಕಾಲಕ್ಕ, ಹೇಸಿಗೆ ಮಾಡ್ಕೊಂಡ ಕಾಲಕ್ಕ, ನನ್ನ ತಾಯಿ ಅಂತ ಅಡಿಗೆ ಮನೆ ಕೂತ ಗಂಗಳ ಕೈ ಹಿಡ್ಕೊಂಡು ಊಟ ಮಾಡ್ತಿತ್ತು.
ಹೌದು. ಹೌದ್ರಿಪ್ಪ.
ನನ್ನ ಮಗ ಹೇಸಿಗೆ ಮಾಡ್ಕೊಂಡಾನ ತಿಳ್ಕೊಂಡು ನಿನ್ನ ಬಂದು ಸ್ವಚ್ಛ ಮಾಡಿ, ಮುಖಕ್ಕೆ ಪೌಡರ್ ಹಚ್ಚಿ, ನಿನ್ನ ಕರಿಮಾರಿಗೆ ಪೌಡರ್ ಹಚ್ಚಿ, ಕಣ್ಣಿಗೆ ಕಾರಿಗೆ ಹಚ್ಚಿ.
ಹೌದು. ಹೌದು. ಹಸನೆ ಅಕ್ಕ ತಾಯಿಗೆ ಹುಟ್ಟ್ಯಾರು, ನಾ ಯಾಕಾರ ಹುಟ್ಟಿನ ಹೇಳು.
ಏ, ಅದು ಬೇಕು ಈಗ.
ಕೇಳಲ್ಲ.
ಯಾಕೋ?
ನಮ್ಮ ಹೊಲ್ದಾನ ಕರಿ ಮಣ್ಣು ನಮ್ಮ ಕರಿ ಆಮ್ಲೆಟ್ ಮಾಡಬಾರ್ದು ಹುಟ್ಟ್ಯಾರು. ಹೌದು.
ಬಸವಣ್ಣ.
ಏನಂತೀವ?
ಎಷ್ಟು ವಿಷಯ ಇರ್ತೈತಿ ಅಂತ ಮಾತಾಡು.
ಹೌದು ಹೌದು.
ಅದಕ್ಕೆ ನಿನ್ನ ತೊಟ್ಟದಾಗ ಹಾಕಿ ಜೋರ ಹಾಡ ಹಾಡ್ಯಾಳು ನನ್ನ ತಾಯಿ.
ಅದನ್ನ ಅವಾಗ ಹಾಡ್ಯಾರಿಪ್ಪ, ಈಗ ಒಂದ್ ಬ್ಯಾರೆನ ಹಾಡಕತ್ತಾಳ.
ಏನತ್ತ?
ಕುರ್ಸಾಲೆ ನಿನ್ ಹೆಂಡತಿನ ಕರ್ಕೊಂಡ್ ಕಬ್ಬಿನ ತೊಂಡಿರ್ ಹೋಗಿ ಇಟ್ಟಿಗೆ ಬೆಟ್ಟಿಗೆ ಹೋಗಿ ಕಟ್ಟಿಗೆ ಗುರಿ ಹಾಕತ್ತಾಳ. ಇವೆಲ್ಲ ಜೋಗ ಹಾಡ್ರಿ.
ಅದಕ್ಕೆ ನಿನಗ ತಾಯಿ ಅಂದ್ರ ಬೆಂಕಿ.
ಹೌದ್ರಿಪ್ಪ.
ಬಸವಣ್ಣ, ನಾವು ನಿಮ್ಮಂತವ್ರ ಅಷ್ಟೇ ಅಲ್ಲ.